ವಿಜಯಪುರ ನಗರದಲ್ಲಿ ಪ್ರತಿ ಮಳೆಗಾಲದಲ್ಲಿ ಆಗ್ತಕ್ಕಂತಹ ಮಳೆ ಬಂದು ಹೋದ ಮೇಲೆ ಏನೋ ಒಂದು ನೀರಿನ ಅವ್ಯವಸ್ಥೆ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾನು ವೈಯಕ್ತಿಕವಾಗಿ ಕರೆದಿದ್ದೇನೆ. ತಮಗೆಲ್ಲ ಗೊತ್ತಿರುವಂತೆ ವಿಜಯಪುರ ನಗರದ ದಕ್ಷಿಣ ಭಾಗದಲ್ಲಿ ಏನು ರಾಮನಗರ, ಕಣ್ಣನ್ ನಗರ, ಸರ್ದಾರ್ ವಲ್ಲಭಭಾಯಿ ಸರ್ಕಲ್ವರೆಗೆ ಪ್ರತಿ ವರ್ಷ ಮಳೆಗಾಲದಲ್ಲಿ ವಿಜಯಪುರ ನಗರದ ದಕ್ಷಿಣ ಭಾಗ ಏನಿದೆ, ವಿಶೇಷವಾಗಿ ರಾಮನಗರ, ಕಣ್ಣನ್ ನಗರ ಹಾಗೂ ಸರ್ದಾರ್ ವಲ್ಲಭಭಾಯಿ ಸರ್ಕಲ್, ಬಿದ್ನೂರು ಪೆಟ್ರೋಲ್ ಪಂಪ್ವರೆಗೆ ಇರ್ತಕ್ಕಂತಹ ವಿಜಯಪುರದ ದಕ್ಷಿಣ ಭಾಗ ಮಳೆಗಾಲದಲ್ಲಿ ಅತ್ಯಂತ ಹೆಚ್ಚಿನ ಹಾನಿಗೆ ಒಳಪಡ್ತಕ್ಕಂತಹ ಪ್ರದೇಶವಾಗಿದೆ. ಯಾಕಂದರೆ ಗ್ರಾವಿಟೇಷನಲ್ಲಿ ಆ ಒಂದು ಪ್ರದೇಶ ಎತ್ತರದಲ್ಲಿರುವುದರಿಂದ ಅಲ್ಲಿ ಬಂದಿರತಕ್ಕಂಥ ನೀರು ಸುಮಾರು ಒಂದು 3ರಿಂದ 3.5 ಕಿಲೋಮೀಟರ್ ರೇಡಿಯಸ್ ನೀರು ಸರ್ದಾರ್ ವಲ್ಲಭಭಾಯಿ ಸರ್ಕಲ್ನಿಂದ ಹಿಡ್ಕೊಂಡು ವಿಶ್ವೇಶ್ವರ ವೃತ್ತದವರೆಗೆ ಏನು ರಾಮನಗರದ ಹೊಸ ರಸ್ತೆ ಇದೆ, ರಸ್ತೆ ಬಲಭಾಗದಲ್ಲಿ ನಿಂತು ಅಲ್ಲಿ ಸಾಕಷ್ಟು ಜನಜೀವನವನ್ನು ಅಸ್ತವ್ಯಸ್ತ ಮಾಡ್ತಕ್ಕಂಥದ್ದು ಆಗ್ತಾ ಬಂದಿದೆ. ಕಳೆದ ಮಳೆಗಾಲದಲ್ಲೂ ಕೂಡ ತಾವೆಲ್ಲ ಪತ್ರಕರ್ತರು ಗಮನಿಸಿರ್ಬೋದು, ಅಲ್ಲಿ ಸಾಕಷ್ಟು ಹಾನಿಗೊಳಗಾದಂಥ ಪ್ರದೇಶ ಆಗಿತ್ತು. ಅದೇ ರೀತಿ ಈಗ ಮಳೆಗಾಲ ಪ್ರಾರಂಭವಾಗಿದೆ. ಈಗೂ ಕೂಡ ಒಂದೇ ಒಂದು ಮಳೆಗೆ ಆ ಪ್ರದೇಶ ಅತ್ಯಂತ ಒಂದು ಹಾನಿಗೆ ಒಳಗಾದಂಥ ಪ್ರದೇಶವಾಗಿದೆ. ಇದು ಪ್ರತಿ ಮಳೆಗಾಲದಲ್ಲೂ ರಿಪೀಟ್ ಆಗ್ತಾ ಬಂದಿರೋದ್ರಿಂದ ಜಿಲ್ಲಾಡಳಿತವಾಗಲಿ ಮಹಾನಗರ ಪಾಲಿಕೆ ಆಗಲಿ ಅದಕ್ಕೊಂದು ಯಾವುದೇ ಸೂಕ್ತ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆಯ ವೈಫಲ್ಯ ಅಂತೇಳಿ ಕಿಸಿಂದ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈಗೇನು ಅದರ ಜಿಲ್ಲಾಡಳಿತಕ್ಕೆ ಮತ್ತು ಮಹಾನಗರ ಪಾಲಿಕೆಗೆ ಯಾವ ಕಾರಣಕ್ಕಾಗಿ ಅಲ್ಲಿ ಹಾನಿಗೊಳಗಾಗ್ತಾ ಇದೆ, ಯಾವ ರೀತಿ ಜನಜೀವನ ಅಸ್ತವ್ಯಸ್ತ ಆಗ್ತಾ ಇದೆ, ಜನರಿಗೆ ಆಗ್ತಕ್ಕಂಥ ತೊಂದರೆಗಳೇನು, ಅದಕ್ಕೆ ಕಾರಣ ಏನು ಮತ್ತು ಪರಿಹಾರವನ್ನು ಕೂಡ ನಾವು ಅದಕ್ಕೆ ಈಗಾಗಲೇ ಹಿಂದೆ ಸಾಕಷ್ಟು ಬಾರಿ ಸೂಚಿಸಿದರೂ ಕೂಡ ಯಾವುದೇ ಕ್ರಮ ಆಗಿಲ್ಲ. ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕೆ ಮತ್ತೊಮ್ಮೆ ಅದಕ್ಕೊಂದು ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಕೆಲವೊಂದು ಸಲಹೆ ಸೂಚನೆಗಳನ್ನು ಕೊಡ್ತೀವಿ. ಒಂದು ವೇಳೆ ಅವು ಯಾವ ಪಾಲನೆ ಆಗದೇ ಇದ್ದಲ್ಲಿ ಮುಂದೆ ಶಾಶ್ವತವಾದಂಥ ವ್ಯವಸ್ಥೆ ಕಲ್ಪಿಸುವವರಿಗೆ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಬೇಕೆನ್ನುವತಕ್ಕಂಥ ಉದ್ದೇಶದಿಂದ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ತಮ್ಮ ಮುಖಾಂತರ ಜಿಲ್ಲಾಡಳಿತಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಧ್ಯಮದ ಮಿತ್ರರು ಮಾಡಲಿ ಅಂತಕ್ಕಂಥ ಒಂದು ನನ್ನ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀನಿ.